ಅಮೃತಾಳ ಮಾತಿನಿಂದ ಅವಳ ಅತೃಪ್ತಿ ವ್ಯಕ್ತವಾಗುತ್ತಿತ್ತು. ಅವಳು ಮಾತು ಮಾತಿಗೂ ನೀನು ತುಂಬ ಪುಣ್ಯವಂತೆ, ಒಳ್ಳೆಯ ಮನೆ ಸೇರಿದ್ದೀಯ ಎಂದಾಗ ಮಂಜುಳ ಮುಗುಳ್ನಗುತ್ತಿದ್ದಳು. ನನ್ನ ಪುಣ್ಯದ ಬಗ್ಗೆ ನನಗೆ ಮಾತ್ರ ಗೊತ್ತು, ಉಳಿದವರಿಗೇನು ಗೊತ್ತು ಎಂದುಕೊಂಡಳು. ಅಮೃತ ಅಪ್ಪಿತಪ್ಪಿಯೂ ಅಡುಗೆ ಮನೆ ಕಡೆ ಸುಳಿಯಲಿಲ್ಲ. ಸರೋಜಮ್ಮ ಅನ್ನ ಹುರುಳಿಕಾಯಿ ಹುಳಿ ತಿಳಿಸಾರು ಮಾಡಿದ್ರು. ಶೇಖರ್ ಬರುವಾಗ ಮೈಸೂರು ಪಾಕ್ ಚಿಪ್ಸ್ ತಂದ. ಶೇಖರ್ ತಾಯಿಗೆ ಸಹಾಯ ಮಾಡಿದ. ತಾನೇ ಎಲೆ ಹಾಕಿ ನೀರಿಟ್ಟು ತುಪ್ಪ ಉಪ್ಪು ಬಡಿಸಿದ. ಶೇಖರನ ಮಾತುಕತೆ, ನಯ ವಿನಯ ಮಂಜುಳಾಗೆ ತುಂಬ ಮೆಚ್ಚುಗೆಯಾದವು. ಅಮ್ಮು ಅದೆಷ್ಟು ಪುಣ್ಯವಂತಳು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಗಂಡ ಇದ್ದಾನೆ ಎಂದುಕೊಂಡಳು. ಅಮೃತ ತಮ್ಮ ಬಡತನದ ಬಗ್ಗೆ ಗೊಣಗಿದಾಗ ಅವಳು ಸಮಾಧಾನ ಹೇಳಿದ್ಲು. ಮನೆ, ಹಣ, ಒಡವೆ, ವಸ್ತು ಶಾಶ್ವತವಲ್ಲ ಅಮ್ಮು. ನಿನ್ನನ್ನು ಶೇಖರ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಅವರಿಗೆ ಒಂದು ದುಶ್ಚಟನೂ ಇಲ್ಲ. ನೀನು ನಿಜವಾಗಿ ತುಂಬ ಪುಣ್ಯ ಮಾಡಿದ್ದೀಯ, ನಿನಗೆ ಅದರ ಅರಿವಿಲ್ಲ ಅಂದ್ಲು. ಮಂಜುಳ ಹೊರಟಾಗ ಅಮೃತ ಒಳ್ಳೆಯ ಬ್ಲೌಸ್ ಪೀಸ್ ಕೊಟ್ಟು ಕಾಯಿ ಎಲೆ ಅಡಿಕೆ ಕೊಟ್ಟಳು. ಶೇಖರ್ ಅವಳನ್ನು ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗಿ ಬಿಟ್ಟು ಬಂದ. ರಾತ್ರಿ ಊಟಕ್ಕೆ ಕುಳಿತಾಗ ಸರೋಜಮ್ಮ ಮಾತಿಗೆ ಮಾತು ಬಂದು ಹೇಳಿದ್ರು, ಹುಡುಗಿ ತುಂಬ ನಿಧಾನಸ್ತೆ, ಶ್ರೀಮಂತಳಾದರೂ ಕೊಂಚಾನೂ ಜಂಭವಿಲ್ಲ, ಹಿರಿಯರು ಅಂದರೆ ತುಂಬ ಗೌರವ. ನಾನು ಬಜಾರಿ, ನನಗೆ ಹಿರಿಯರು ಅಂದರೆ ಗೌರವವಿಲ್ಲ. ಅವಳಿಗಿರುವ ಅನುಕೂಲ ನನಗಿದ್ದಿದ್ರೆ ನಾನು ಮನೆಯಲ್ಲೇ ಇದ್ದು ನಿಮಗೆ ಮಾಡಿ ಹಾಕ್ತಿದ್ದೆ. ಆದರೆ ಏನು ಮಾಡಲಿ, ನಾನಂತಹ ಅದೃಷ್ಟ ಕೇಳಿಕೊಂಡು ಬಂದಿಲ್ಲ. ಪಟಾಕಿಯಂತೆ ಸಿಡಿದಳು ಅಮೃತ. ಯಾರೊಬ್ಬರೂ ಮಾತಾಡಲಿಲ್ಲ. ಶೇಖರನ ತಮ್ಮ ಶಂಕರ ತಿಂಗಳಿಗೊಂದು ಸಲವೋ ಎರಡು ಸಲವೋ ಬೆಂಗಳೂರಿಗೆ ಬರುತ್ತಲಿದ್ದ. ಅವನು ಬಂದಾಗ ಮೂಡ್ ಚೆನ್ನಾಗಿದ್ದರೆ ಅಮೃತ ಚೆನ್ನಾಗಿ ಮಾತನಾಡಿಸುತ್ತಿದ್ದಳು. ಇಲ್ಲದಿದ್ದರೆ ಹೇಗಿದ್ದೀಯಾ ಎಂದೂ ಕೇಳ್ತಿರ್ಲಿಲ್ಲ. ಅಮೃತ ಬಹಳ ಯೋಚಿಸಿ ಮನೆಯಲ್ಲಿ 10ನೇ ತರಗತಿಯ ಮಕ್ಕಳಿಗೆ ಮನೆ ಪಾಠ ಹೇಳುವ ನಿರ್ಧಾರ ಕೈಗೊಂಡಳು. ತಾಯಿ ಮಗ ಅವಳ ಆಸೆಗೆ ಅಡ್ಡಿ ಬರಲಿಲ್ಲ. ಆದರೆ ಅವಳೆಂದುಕೊಂಡಂತೆ ಏನೂ ಆಗಲಿಲ್ಲ. ಅವಳಿಗೆ 2 ತಿಂಗಳಾಗಿದೆ ಎಂದು ತಿಳಿದೊಡನೆ ಸರೋಜಮ್ಮ ಖಡಾಖಂಡಿತವಾಗಿ ಹೇಳಿದ್ರು, ಈ ಸಲ ಮೈ ಕಳೆಯುವವರೆಗೂ ನೀನು ಮನೆ ಪಾಠ ಹಚ್ಚಿಕೊಳ್ಳಬೇಡ. ನಿನಗೆ ಒಂದೇ ಸಮನೆ ಕುಳಿತುಕೊಂಡು ಪಾಠ ಮಾಡಕ್ಕೆ ಕಷ್ಟವಾಗುತ್ತೆ. ನನಗೇನು ಕಷ್ಟವಾಗಲ್ಲ, ನಾನು ಶುರು ಮಾಡ್ತೇನೆ ಅಂದಳು ಅಮೃತ ಮೊಂಡುತನದಿಂದ. ಶೇಖರ ಮಧ್ಯಸ್ಥಿಕೆ ವಹಿಸಬೇಕಾಯ್ತು. ಅಮೃತ, ಇದು ನಿನ್ನ ಮೊದಲ ಬ್ಯಾಚ್. ನಿನ್ನ ಡೆಲಿವರಿ ಟೈಮ್ ಅವರ ಪರೀಕ್ಷೆ ಟೈಮ್ ಒಂದೇ ಆಗತ್ತೆ. ಒಳ್ಳೆಯ ಫಲಿತಾಂಶ ಬರ್ದಿದ್ರೆ ನಿನಗೆ ಕೆಟ್ಟ ಹೆಸರು. ಈ ವರ್ಷ ಸುಮ್ಮನಿರು, ಮುಂದಿನ ವರ್ಷ ನೋಡೋಣ ಎಂದ ಅಮೃತ ಒಪ್ಪಿಕೊಂಡಳು. ಸರೋಜಮ್ಮ ಅಮೃತಾಳಿಗೆ 7ನೇ ತಿಂಗಳು ನಡೆಯುತ್ತಿರುವಾಗ ದೇವರ ಮುಂದೆ ಕೂಡಿಸಿ ಹಸಿರು ಸೀರೆ ಕೊಟ್ಟು ಪಾಯಸದ ಅಡುಗೆ ಮಾಡಿ ತವರು ಮನೆಗೆ ಬಾಣಂತನಕ್ಕೆ ಕಳುಹಿಸಿಕೊಟ್ಟರು. ಸೀತಾರಾಮಯ್ಯ ಬಂದು ಕರೆದೊಯ್ದರು. ಅಕ್ಕ ಬಾಣಂತನಕ್ಕೆ ಬರುವುದು ತಂಗಿಯರಾದ ರಾಧಿಕಾ ಚಂದ್ರಿಕಾರಿಗಾಗಲಿ ರಾಜು ಮುರುಳಿಯರಿಗಾಗಲಿ ಕೊಂಚವೂ ಇಷ್ಟವಿರಲಿಲ್ಲ.
ಅಕ್ಕ ಎಷ್ಟು ಸ್ವಾರ್ಥಿ ಎನ್ನುವುದರ ಅರಿವು ಅವರಿಗಿತ್ತು. ಅವರು ಮೈಸೂರಿನಲ್ಲಿದ್ದಾಗ ತಾನೊಬ್ಬಳೇ ತಿಂಡಿ ತಂದು ತಿನ್ನುತ್ತಿದ್ದುದನ್ನು, ತಾನೊಬ್ಬಳೇ ಗೆಳತಿಯರ ಜೊತೆ ಸಿನಿಮಾ ನೋಡಿ ಬರುತ್ತಿದ್ದುದನ್ನು ಅವರು ಮರ್ತಿರಲಿಲ್ಲ. ತುಪ್ಪ ತಂದಿಟ್ಟುಕೊಂಡು ಅವಳೊಬ್ಬಳೇ ಹಾಕಿಕೊಳ್ಳುತ್ತಿದ್ದಳು. ಅವಳಿಗೋಸ್ಕರ ತಾಯಿ ಬಟ್ಟಲೊಂದರಲ್ಲಿ ಮೊಸರು ಇಟ್ಟಿರುತ್ತಿದ್ದರು. ಮದುವೆಯಾಗಿ ವರ್ಷವಾಗಿದ್ದರೂ ಅವಳು ಒಮ್ಮೆಯೂ ತಮ್ಮ ತಂಗಿಯರನ್ನು ತನ್ನ ಮನೆಗೆ ಬರಲು ಆಹ್ವಾನಿಸಿರಲಿಲ್ಲ. ಗೌರಿ ಗಣೇಶ ಮತ್ತು ದೀಪಾವಳಿ ಹಬ್ಬಕ್ಕೆ ಬಂದಾಗಲೂ ತಮ್ಮ ತಂಗಿಯರಿಗಾಗಿ ಏನೂ ತಂದಿರಲಿಲ್ಲ. ಅವಳು ಬಂದರೆ ತಮ್ಮ ಕೆಲಸದ ಹೊರೆ ಜಾಸ್ತಿಯಾಗುವುದೆಂದು ಅವರಿಗೆ ಗೊತ್ತಿತ್ತು. ಊರಿಗೆ ಬಂದ ದಿನವೇ ಅಮೃತ ತಾಯಿ ಎದುರಿಗೆ ಅತ್ತೆಯನ್ನು ದೂರಿದಳು. ಅವರು ಆರತಿ ಮಾಡದೆ ಸೀರೆ ಕೊಟ್ಟು ಕಳಿಸಿದ್ದಾರಮ್ಮ, ನೀನು ಈ ತಿಂಗಳಲ್ಲೇ ಅವರ ಮುಖದ ಮೇಲೆ ಹೊಡೆದ ಹಾಗೆ ಆರತಿ ಇಟ್ಕೋ. ನಮ್ಮನೆಯಲ್ಲೂ ಆರತಿ ಪದ್ಧತಿ ಇಲ್ಲಮ್ಮ, ನಿಮ್ಮ ತಂದೆ ಈಗಾಗಲೇ ಸೀರೆ ತಂದಿಟ್ಟಿದ್ದಾರೆ, ನಾನು ದೇವರ ಮುಂದೆ ಕೂಡಿಸಿ ಸೀರೆ ಕೊಡ್ತೀನಿ. ನಿನ್ನ ಬಾಣಂತನದ ಖರ್ಚು ಪೂರೈಸೋದೇ ಸಾಕಾಗಿದೆ, ಇನ್ನು ಆರತಿ ಗೀರತಿಗೆ ಎಲ್ಲಿಂದ ಹಣ ತರೋಣ ಎಂದರು ವಿಜಯಮ್ಮ. ಅಮೃತ ಆ ಸೀರೆಯನ್ನು ನೋಡಿ ಮುಖ ಸೊಟ್ಟ ಮಾಡಿದ್ಲು. ವಿಜಯಮ್ಮ ಅದನ್ನು ಗಮನಿಸಿದರೂ ಗಮನಿಸದವರಂತಿದ್ದರು. ಅವಳು ಮೈಸೂರಿಗೆ ಬಂದ 15 ದಿವಸಗಳ ನಂತರ ಶೇಖರ್ ಅವಳನ್ನು ನೋಡಲು ಬಂದ. ಬರುವಾಗ ಸಿಹಿ ಖಾರ ಹಣ್ಣು ಹೂವು ತಂದಿದ್ದ. ರಾಜು ಮುರುಳಿಯರ ಜೊತೆ ಹೋಗಿ ತರಕಾರಿ ತಂದ. ಹುಡುಗರನ್ನು ಸಿನಿಮಾಗೆ ಕರೆದೊಯ್ದ. ಅಣ್ಣ ಬಂದ ದಿನವೇ ಶಂಕರನು ಅಲ್ಲಿಗೆ ಬಂದ. 2 ದಿನ ಅವರಲ್ಲಿಯೇ ಊಟ ಮಾಡಿದ. ಗಂಡ ಊರಿಗೆ ಹೊರಡುವ ದಿನ ಅಮೃತ ಗಂಡನಿಗೆ ಉಪದೇಶ ಮಾಡಿದ್ಲು. ನೀವು ಪದೇ ಪದೇ ಇಲ್ಲಿಗೆ ಬರಬೇಡಿ, ಬಂದರೆ ಸುಮ್ಮನೆ ಖರ್ಚು. ನೀವು ಬರುವಾಗ ಒಂದು ಹೊರೆ ತಿಂಡಿ ತೀರ್ಥ ತರುವ ಅವಶ್ಯಕತೆ ಏನಿತ್ತು? ನಾನು ಆಸ್ಪತ್ರೆ ಸೇರಿದ ಮೇಲೆ ಫೋನ್ ಮಾಡಿಸ್ತೇನೆ, ಆಗ ಬನ್ನಿ. ಚಂದ್ರಿಕಾ ಈ ಮಾತುಗಳನ್ನು ಕೇಳಿಸಿಕೊಂಡು ತಾಯಿಗೆ ವರದಿ ಮಾಡಿದಾಗ ಅವರು ತುಂಬ ನೊಂದುಕೊಂಡರು. ಅಳಿಯ ಅಪರಂಜಿ, ಮಗಳೇ ಹಿತ್ತಾಳೆ, ನಾವೇನು ಮಾಡಲು ಸಾಧ್ಯ ಎಂದುಕೊಂಡರು. ಮಗಳ ಬುದ್ಧಿ ಗೊತ್ತಿದ್ದರೂ ಬಾಯಿ ಮಾತಿಗೆ ಅಳಿಯನಿಗೆ ಹೇಳಿದ್ರು. ಆಗಾಗ್ಗೆ ಬರ್ತಾ ಇರಿ, ನೀವು ಬಂದರೆ ಅಮೃತಾಗೆ ಎಷ್ಟೋ ಧೈರ್ಯ ಬರುತ್ತೆ. ಆಗ್ಲಿ ಬರೋಣ ಎಂದ ಶೇಖರ್. ಅವನು ಹೋಗುತ್ತಿದ್ದಂತೆ ಅಮೃತ ತಾಯಿಯ ಬಳಿ ಬಂದು ಪಿಸುಗುಟ್ಟಿದಳು. ಅಮ್ಮ, ನೀನು ಅವರನ್ನು ಬಾ ಅಂತ ಬಲವಂತ ಮಾಡಬೇಡ. ಅವರು ಬಂದ ತಕ್ಷಣ ಶಂಕರನು ಬರ್ತಾನೆ, ಸುಮ್ಮನೆ ಖರ್ಚು. ಹೌದಮ್ಮ, ನಿನ್ನ ಗಂಡ ಬಂದರೆ ನಮಗೂ ಖರ್ಚು, ಅವರಿಗೂ ಖರ್ಚು. ಮಾವನ ಮನೆಗೆ ಬರೀ ಕೈಯಲ್ಲಿ ಬಂದು ಹೋಗಕ್ಕಾಗಲ್ಲ, ಏನ್ ಮಾಡೋದು ಎಂದರು ವಿಜಯಮ್ಮ ಏನೂ ಅರಿಯದವರಂತೆ. ಅಮೃತಾಗೆ ಕಪಾಳಕ್ಕೆ ಹೊಡೆದಂತಾಯ್ತು, ಆದರೆ ಮಾತಾಡಲಿಲ್ಲ. ಆಸ್ಪತ್ರೆ ಸೇರಿದ ಕೂಡಲೇ ಅಮೃತ ಗಂಡನಿಗೆ ಫೋನ್ ಮಾಡಿಸಿದಳು. ಶೇಖರ್ ರಜಾ ಹಾಕಿ ಓಡಿ ಬಂದ. ಅಮೃತ ಶುಕ್ರವಾರ ಸಾಯಂಕಾಲ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಗು ತುಂಬ ಮುದ್ದಾಗಿತ್ತು. 3ನೇ ತಿಂಗಳಲ್ಲಿ ಸೀತಾರಾಮಯ್ಯ ತಮ್ಮ ಶಕ್ತಿ ಮೀರಿ ನಾಮಕರಣ ಮಾಡಿದ್ರು. ಮಂಜುಳ ನಾಮಕರಣಕ್ಕೆ ಬಂದು ಮಗುವಿಗೆ ಒಂದು ಬೆಳ್ಳಿ ಲೋಟ ಕೊಟ್ಟಳು. ಸರೋಜಮ್ಮ ಮಗುವಿಗೆ ಉಂಗುರ ತಂದಿದ್ದರು. ಮಗುವನ್ನು ಕಳಿಸುವಾಗ ಸೀತಾರಾಮಯ್ಯ ಕಿವಿಗೆ ಮುರುವು, ಕಾಲಿಗೆ ಚೈನು, ಉಡಿದಾರ, ಕೊಟ್ಟರು. ಅವರು ಒಂದೆಳೆಯ ಸರವನ್ನು ಕೊಡಲಿಲ್ಲವೆಂದು ಅಮೃತ ಜಗಳವಾಡಿದಳು. ಅವರು ಕೊಟ್ಟ ಸೀರೆಯು ಅವಳಿಗೆ ಇಷ್ಟವಾಗಲಿಲ್ಲ. ತಾಯಿಗೆ ಬಾಣಂತನ ಮಾಡಿದ್ದಕ್ಕೆ 500 ರು ಕೊಟ್ಟಳು. ಸರೋಜಮ್ಮ ತಾಯಿಗೆ ಬಾಣಂತನ ಮಾಡಿದ್ದಕ್ಕೆ 500 ರು ಕೊಟ್ಟಳು. ಸರೋಜಮ್ಮ ಮಗುವಿಗೆ ಅದರ ತಾತನ ಹೆಸರಾದ ಕೃಷ್ಣಮೂರ್ತಿ ಎಂದು ಹೆಸರಿಟ್ಟರು. ಆದರೆ ಅಮೃತ ಅಶೋಕ ಎಂದು ಕರೆದಳು. ಮೂರನೆಯ ತಿಂಗಳಲ್ಲೇ ಅಮೃತ ಗಂಡನ ಮನೆಗೆ ಬಂದು ಬಿಟ್ಟಳು. ಸರೋಜಮ್ಮನ ಕೆಲಸದ ಹೊರೆ ಜಾಸ್ತಿಯಾಯಿತು. ಜುಲೈ ತಿಂಗಳಲ್ಲಿ ಅಮೃತ ಮನೆ ಪಾಠ ಆರಂಭಿಸಿದಳು. ಅವಳು ಒಳ್ಳೆಯ ಶಿಕ್ಷಕಿಯಾಗಿದ್ದರಿಂದ 4 ಜನರಿಂದ ಶುರುವಾಗಿದ್ದ ಮನೆ ಪಾಠ 30 ಜನರಿಗೇರಿತು. ಅವಳು ತಿಂಗಳಿಗೆ 100 ರು ಅಂತೆ ಪ್ರತಿ ವಿಷಯಕ್ಕೂ ನಿಗದಿಪಡಿಸಿದ್ಲು. ಬೆಳಗ್ಗೆ ಗಣಿತ ಹೇಳಿಕೊಡುತ್ತಿದ್ದಳು, ಸಾಯಂಕಾಲ ವಿಜ್ಞಾನ ಹೇಳಿಕೊಡುತ್ತಿದ್ದಳು. ಮಗುವಿನ ಕಿರಿಕಿರಿ, ಅತ್ತೆಯ ಗೊಣಗಾಟ ಇವುಗಳ ನಡುವೆ ಪಾಠ ಮಾಡುವುದು ಅಸಾಧ್ಯವೆನ್ನಿಸಿದಾಗ ಅವಳು ಮನೆಯ ಮಹಡಿಯ ಮೇಲಿದ್ದ ಹಾಲ್ ಬಾಡಿಗೆಗೆ ತೆಗೆದುಕೊಂಡಳು. ಅವಳು ಮನೆಯ ಕಡೆ ಗಮನ ಕೊಡುವುದು ಸಾಧ್ಯವೇ ಆಗುತ್ತಿರಲಿಲ್ಲವಾದ್ದರಿಂದ ಮಗು ಅಜ್ಜಿಯನ್ನು ಹೆಚ್ಚಾಗಿ ಹಚ್ಚಿಕೊಂಡಿತು. ಶೇಖರ್ ಪೋಸ್ಟ್ ಆಫೀಸ್ಗೆ ಹೋಗುವವರೆಗೂ ಮಗುವನ್ನು ನೋಡಿಕೊಳ್ಳುತ್ತಿದ್ದ. ಸರೋಜಮ್ಮನಿಗೆ ಮನೆ ಕೆಲಸ, ಮಗುವಿನ ಜವಾಬ್ದಾರಿ ಕಷ್ಟವೆನಿಸಿದರೂ ಗೊಣಗಾಡದೆ ನೋಡಿಕೊಳ್ಳುತ್ತಿದ್ದರು. ತಮ್ಮ ಮನೆಗಾಗಿ ಇಷ್ಟೊಂದು ದುಡಿಯುವ ಹುಡುಗಿಗೆ ತಾವೇನು ಮಾಡಿದರೂ ಅಲ್ಪವೇ ಅನ್ನಿಸುತ್ತಿತ್ತು. ಅಮೃತ ಕೆಲಸ ಮಾಡುತ್ತಿದ್ದುದು ಜೂನಿಯರ್ ಕಾಲೇಜೊಂದರ ಪ್ರೌಢಶಾಲಾ ವಿಭಾಗದಲ್ಲಿ. ಅವಳು ಪಾಠ ಹೇಳುವುದು ತಿಳಿದೊಡನೆ ಅವಳ ಶಾಲೆಯ ವಿದ್ಯಾರ್ಥಿಗಳು ಕೂಡ ಅವಳ ಹತ್ತಿರ ಪಾಠಕ್ಕೆ ಬರಲು ಬಯಸಿದರು. ಅವಳು ಬೆಳಗಿನ ಹೊತ್ತು ಇನ್ನೊಂದು ಬ್ಯಾಚ್ ಶುರು ಮಾಡಿದ್ಲು. ತಮ್ಮ ಶಾಲೆಯ ಮಕ್ಕಳಿಗೆ ಅವಳು ಪ್ರತಿ ವಿಷಯಕ್ಕೂ 75 ರು ತೆಗೆದುಕೊಳ್ಳುತ್ತಿದ್ದಳು. ಬುದ್ಧಿವಂತ ಮಕ್ಕಳಿಗೆ ಕೊಂಚ ರಿಯಾಯಿತಿ ಇರುತ್ತಿತ್ತು. ಅಮೃತ ಬೆಳಗ್ಗೆ 6:30ರಿಂದ 8ರವರೆಗೆ ಒಂದು ಬ್ಯಾಚ್ಗೆ ಪಾಠ ಹೇಳುತ್ತಿದ್ದಳು. ನಂತರ ಸ್ನಾನ ಮಾಡಿ ಕಾಫಿ ಬ್ರೆಡ್ ತೆಗೆದುಕೊಂಡು 8:30ರಿಂದ 10 ಗಂಟೆಯವರೆಗೆ ಮತ್ತೊಂದು ಬ್ಯಾಚ್ಗೆ ಹೇಳುತ್ತಿದ್ದಳು. ಅವಳ ಶಾಲೆ ಶುರುವಾಗುತ್ತಿದ್ದುದು 11:40ಕ್ಕೆ. ಹೆಚ್ಚಿನ ದಿನಗಳಲ್ಲಿ ಆಟೋದಲ್ಲೇ ಹೋಗ್ತಿದ್ಲು. ಸಾಯಂಕಾಲ 6:30ರಿಂದ 8ರವರೆಗೂ ಒಂದು ಬ್ಯಾಚ್ಗೆ ಪಾಠ ಹೇಳ್ತಿದ್ಲು. ಪಾಠ ಹೇಳುತ್ತಿದ್ದಳು. ಈ ಮಧ್ಯೆ ಸೆಪ್ಟೆಂಬರ್ ಪರೀಕ್ಷೆಗೆ ಕಟ್ಟಿದ್ದ 10-12 ಹುಡುಗರು ಪಾಠಕ್ಕೆ ಬರಲು ಬಯಸಿದರು. ಅವರಿಗೆ ಎರಡನೇ ಬ್ಯಾಚ್ನಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಳು. ಅವರಿಗಾಗಿ ಭಾನುವಾರ ಶನಿವಾರಗಳಲ್ಲೂ ಪಾಠ ಹೇಳಲಾರಂಭಿಸಿದಳು. ಅವಳ ಆದಾಯ ತಿಂಗಳಿಗೆ 7,500ಕ್ಕೆ ಏರಿತ್ತು. ಸಾಯಂಕಾಲದ ಹೊತ್ತು ಟ್ಯೂಷನ್ಸ್ ಬೇಡ, ನಿನ್ನ ಆರೋಗ್ಯ ಹಾಳಾಗುತ್ತದೆ, ಮಗು ನಿನ್ನನ್ನು ಅಮ್ಮ ಅಂತಾನೆ ಕರೆಯುವುದಿಲ್ಲ, ಒಂದು ಬ್ಯಾಚ್ ಪಾಠ ನಿಲ್ಲಿಸ್ಬಿಡು ಎನ್ನುತ್ತಿದ್ದ ಶೇಖರ್. ಸಾಯಂಕಾಲದ ಹೊತ್ತು ಮಗುನ ಕೊಂಚ ನೋಡ್ಕೊಮ, ಅಭ್ಯಾಸ ಮಾಡ್ಕೊಮ ಎನ್ನುತ್ತಿದ್ದರು ಸರೋಜಮ್ಮ. ಆದರೆ ಅಮೃತ ಅವರಿಬ್ಬರ ಮಾತುಗಳಿಗೆ ಕಿವಿಗೊಡುತ್ತಿರಲಿಲ್ಲ.
ತವರಿಗೆ ಚೊಚ್ಚಲು ಬಾಣಂತನಕ್ಕಾಗಿ ಮರುದಿನ ಊರಿಗೆ ಹೊರಡಬೇಕಿದ್ದ ಮಂಜುಳಾ ತನ್ನ ರೂಂನಲ್ಲಿ ಕಣ್ಣೀರು ಸುರಿಸುತ್ತಾ ಕುಳಿತಿದ್ದಳು. ಗಂಟೆ 11ಆದರೂ ಮೋಹನ ಮನೆಗೆ ಬಂದಿರಲಿಲ್ಲ. ಮಂಜುಳ ಮದುವೆಗೆ ಮೊದಲು ಕಂಡಿದ್ದ ಕನಸುಗಳೆಲ್ಲ ನುಚ್ಚು ನೂರಾಗಿದ್ದವು. ಮನೆಯಲ್ಲಿದ್ದ ಪೀಠೋಪಕರಣಗಳಂತೆ ಅವಳೂ ಆ ಮನೆಗೆ ಭೂಷಣವಾಗಿದ್ದಳು. ಅವಳನ್ನು ಒಬ್ಬ ಮನಸ್ಸಿರುವ ವ್ಯಕ್ತಿ ಎಂದು ಮೋಹನ್ ಪರಿಗಣಿಸೇ ಇರಲಿಲ್ಲ. ತನ್ನ ತಂದೆ ತಾಯಿಯರ ಮಾತುಗಳಿಗೂ ಅವನು ಮೂರು ಕಾಸಿನ ಬೆಲೆ ಕೊಡುತ್ತಿರಲಿಲ್ಲ. ಅವನಿಗೆ ಕುಡಿತ, ಸಿಗರೇಟ್ಗಳ ಅಭ್ಯಾಸವಿದ್ದರೂ ಅವನು ಅವಳಿಗೆ ದಾಸನಾಗಿರಲಿಲ್ಲ. ಇಸ್ಪೀಟ್ ಆಡುತ್ತಿದ್ದರೂ ಅದರ ಗೀಳಿರಲಿಲ್ಲ. ಅವನಿಗೆ ಇದ್ದಿದ್ದು ಹುಡುಗಿಯರ ಗೀಳು. ಸೆರಗು ಕಂಡರೆ ಸಾಕು ಮೈ ಮರೆಯುತ್ತಿದ್ದ. ಚೆಲುವೆಯರಾದ ಪೇಷಂಟ್ಸ್ ಬಂದರೆ ಸಾಕು ಅವರ ಹಿಂದೆ ಬೀಳುತ್ತಿದ್ದ. ಕೆಲವು ಶ್ರೀಮಂತ ತರುಣಿಯರು ತಾವಾಗಿ ಅವನ ಗೆಳೆತನ ಬಯಸಿ ಅವನ ಜೊತೆ ಸುತ್ತಾಡುತ್ತಿದ್ದುದುಂಟು. ಬಡ ಹೆಣ್ಣು ಮಕ್ಕಳು ರೂಪಸಿಯರಾಗಿದ್ದರೂ ತಾನಾಗಿ ಅವರ ತಂಟೆಗೆ ಹೋಗ್ತಿರ್ಲಿಲ್ಲ. ನೀನೊಂದು ಗೂಷಲು, ಹಳ್ಳಿ ಗೂಗ್ಗು, ಹೇಗಿದ್ದೀಯಾ ನೋಡು. ಈಗಿನ ಕಾಲದಲ್ಲಿ ಹುಡುಗಿಯರು ಹೇಗಿರ್ತಾರೆ ಗೊತ್ತಾ? ಕ್ಲಬ್ಗೆ ಹೋಗ್ತಾರೆ, ಕಾರ್ಡ್ಸ್ ಆಡ್ತಾರೆ, ಡ್ರಿಂಕ್ಸ್ ತಗೋತಾರೆ, ಮಾಡ್ ಡ್ರೆಸ್ ಹಾಕ್ತಾರೆ, ಅರಳು ಹುರಿದಂತೆ ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ. ನಿನ್ನನ್ನು ನನ್ನ ಹೆಂಡತಿ ಅಂತ ಹೇಳಿಕೊಳ್ಳುವುದಕ್ಕೆ ನಾಚಿಕೆಯಾಗುತ್ತೆ. ಗಂಡನ ಆರೋಪ ಕೇಳಿ ನೊಂದ ಮಂಜುಳ ಒಂದು ದಿನ ಪ್ರಶ್ನಿಸಿದ್ದಳು. ನಾನು ನಿಮಗೆ ತಕ್ಕವಳಲ್ಲ ಅಂತ ನಿಮಗೆ ಗೊತ್ತಿತ್ತು ತಾನೆ? ನೀವು ಯಾಕೆ ನನ್ನನ್ನು ಮದುವೆಯಾದ್ರಿ? ನಿನ್ನನ್ನು ನಾನು ಮದುವೆಯಾಗಿದ್ದು ತ್ರಿಲೋಕ ಸುಂದರಿ ಅಂತ ಅಲ್ಲ. ನನ್ನ ಅಭಿರುಚಿಗೆ ತಕ್ಕಂತಹ ಹುಡುಗಿನ ಮದುವೆ ಆಗದಿದ್ರೆ ಅಪ್ಪ ಅಮ್ಮಂಗೆ ಅವಳು ಇಷ್ಟವಾಗ್ತಿರ್ಲಿಲ್ಲ. ಮನೆ ಕುರುಕ್ಷೇತ್ರವಾಗಿರ್ತಿತ್ತು, ಬೇರೆ ಮನೆ ಮಾಡಬೇಕಾಗ್ತಿತ್ತು. ಆಗ ನನ್ನ ಪ್ರೆಸ್ಟೀಜ್ ಹಾಳಾಗ್ತಿತ್ತು. ನಿನ್ನನ್ನು ಮದುವೆಯಾದರೆ ಅಂತಹ ಸಮಸ್ಯೆಗಳು ಇರುವುದಿಲ್ಲ ಅಂತ ಭಾವಿಸಿ ನಾನು ನಿನ್ನನ್ನು ಮದುವೆಯಾದೆ. ಅನ್ನಪೂರ್ಣಮ್ಮ ಚಕ್ರವರ್ತಿಗಳಿಗೆ ಸೊಸೆಯ ಬಗ್ಗೆ ತುಂಬ ಪ್ರೀತಿ ಇತ್ತು. ಅವಳಂತಹ ಮೃದು ಸ್ವಭಾವದ ಹುಡುಗಿಯ ಬಾಳು ಹಾಳು ಮಾಡಿದವಳು ಎಂಬ ಕೊರಗು ಇತ್ತು. ಚಕ್ರವರ್ತಿಗಳು ಆಗಾಗ್ಗೆ ಹೆಂಡತಿಯನ್ನೇ ಬೈಯುತ್ತಿದ್ದರು. ಮದುವೆಯಾದರೆ ಸರಿ ಹೋಗ್ತಾನೆ ಅಂತ ಆ ಹುಡುಗಿನ ತಂದು ಕಟ್ಟಿದ್ಯಲ್ಲ, ಈಗ ನೋಡು ಏನಾಯ್ತು ಅಂತ. ನಿನ್ನ ಜೊತೆ ಕಣ್ಣೀರು ಹಾಕಕ್ಕೆ ಜೊತೆ ಸಿಕ್ಕಂತಾಯ್ತು. ಬೇರೆ ಮನೆಯ ಹುಡುಗಿನ ತಂದು ಕಣ್ಣೀರಿನಲ್ಲಿ ಕೈ ತೊಳೆಯುವ ಹಾಗೆ ಮಾಡಿದ್ಯಲ್ಲೇ. ನಾನೇನ್ರಿ ಮಾಡ್ಲಿ? ಚಂದ್ರಿ ಸತ್ತಾಗ ಇವನು ಇಲಿಮರಿಯಂತಾಗಿದ್ದುದನ್ನು ನೋಡಿ ಮಗ ಬದಲಾದ ಅಂದ್ಕೊಂಡಿದ್ದೆ. ಆದರೆ ನಾಯಿ ಬಾಲ ಡೊಂಕೆ ಅಂತ ಈಗ ಅರ್ಥವಾಯಿತು. ಒಂದು ಮಗುವಾದರೆ ಸರಿ ಹೋಗ್ತಾನೇನೋ. ಚಂದ್ರಿಯ ಪ್ರಸಂಗ ಮಂಜುಳೆಯ ಕಿವಿಯನ್ನು ತಲುಪಿತ್ತು. ಚಂದ್ರಿ ಚಕ್ರವರ್ತಿಗಳ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಗಂಗಮ್ಮನ ಮಗಳು. ಹುಡುಗಿ ತುಂಬ ಚೆಲುವೆ, ಅಷ್ಟೇ ಬುದ್ಧಿವಂತೆ. ಎರಡನೇ ವರ್ಷದ PUC ಓದ್ತಿದ್ಲು. ಚಕ್ರವರ್ತಿಗಳು ಅವಳ ವಿದ್ಯಾಭ್ಯಾಸಕ್ಕೆ ತುಂಬ ನೆರವಾಗುತ್ತಿದ್ದರು. ಗಂಗಮ್ಮ ಮಗಳನ್ನು ಯಾರ ಮನೆಗೂ ಕೆಲಸಕ್ಕೆ ಕಳುಹಿಸುತ್ತಿರಲಿಲ್ಲ. ತುಂಬ ಅನಿವಾರ್ಯವಾದಾಗ ಅವಳು ಚಕ್ರವರ್ತಿಗಳ ಮನೆಗೆ ಮಾತ್ರ ಮಗಳನ್ನು ಕಳುಹಿಸುತ್ತಿದ್ದಳು. ಚಂದ್ರಿ ಕಾದಂಬರಿ ಹಾಗೂ ಸಿನಿಮಾ ಪ್ರಿಯೆ. ಅವುಗಳ ಪ್ರಭಾವದಿಂದ ಅವಳ ಮನಸ್ಸು ರಂಗು ರಂಗಿನ ಕನಸು ಕಾಣುತ್ತಿತ್ತು. ಸಿನಿಮಾಗಳಲ್ಲಿ ನಡೆಯುವಂತೆ ತನ್ನ ಚೆಲುವಿಗೆ ಮನಸೋತು ರಾಜಕುಮಾರನೊಬ್ಬ ಬರುತ್ತಾನೆಂದು ನಂಬಿದ್ದಳವಳು. ಆಗ ತಾನೇ MB ಮುಗಿಸಿದ್ದ ಮೋಹನ್ ಹೊಸ ಹೂವಿಗಾಗಿ ಹಂಬಲಿಸುವ ದುಂಬಿಯಂತಾಗಿದ್ದ.
ಚಂದ್ರಿಯ ಮುಗ್ಧತೆಯನ್ನು ದುರುಪಯೋಗಪಡಿಸಿಕೊಂಡು ಅವಳಿಗೆ ಸಿನಿಮಾ, ಹೋಟೆಲ್, ಒಡವೆ, ವಸ್ತ್ರಗಳ ಆಮಿಷ ತೋರಿಸಿ ತನ್ನ ಬಲೆಗೆ ಹಾಕಿಕೊಂಡಿದ್ದ. ಚಂದ್ರಿ ಅವನನ್ನು ನಂಬಿ ತನ್ನ ಸರ್ವಸ್ವವನ್ನು ಅವನಿಗೆ ಸಮರ್ಪಿಸಿಕೊಂಡಿದ್ದಳು. ಅವಳಿಗೆ 3 ತಿಂಗಳೆಂದು ತಿಳಿದಾಗ ಅವಳಿಗೆ ಕೈ ಕೊಟ್ಟಿದ್ದ. ತಾಯಿಗೆ ವಿಷಯ ತಿಳಿಸಲು ಅಂಜಿದ ಚಂದ್ರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಈ ವಿಚಾರ ಚಕ್ರವರ್ತಿಗಳ ಕಿವಿಗೆ ಬಿದ್ದಾಗ ಅವರು ದಿಗ್ಭ್ರಾಂತರಾಗಿದ್ದರು. ಗಂಗಮ್ಮನಿಗೆ ಅಪಾರ ಹಣ ನೀಡಲು ಮುಂದಾಗಿದ್ದರು. ಬುದ್ಧಿಯೋರ, ನೀವು ಲಕ್ಷ ರೂಪಾಯಿ ಕೊಡ್ಬೋದು, ಆದರೆ ಚಂದ್ರಿನ ಬದುಕಿಸ್ಕೊಳ್ಳಕ್ಕಾಯ್ತದ? ನಮ್ಮ ಬಾಳಂತೂ ಹಾಳಾಗೋಯ್ತು. ನಿಮ್ಮಗ ನನ್ನ ಮಗಳ ಬಾಳ್ಗೆ ಬೆಂಕಿ ಹಚ್ಬಿಟ್ಟ. ಅವನು ಬೇರೆಯವರ ಬಾಳು ಹಾಳು ಮಾಡ್ದಾಗೆ ಒಸಿ ನಿಗಾ ಮಡಗಿ ಅಂದಿದ್ಲು. ಚಕ್ರವರ್ತಿಗಳು ಮಗನನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡಿದ್ದರು. ಅವಳು ಹೇಳ್ತಾಳೆ ಅಂತ ನೀವು ನಂಬೋದಾ? ಅವಳಿಗೂ ನನಗೂ ಏನೂ ಸಂಬಂಧನೇ ಇಲ್ಲ. ಯಾರ್ದೋ ತಪ್ಪನ್ನು ನನ್ನ ಮೇಲೆ ಹಾಕಕ್ಕೆ ಪ್ರಯತ್ನಿಸಿದ್ದಾಳೆ ಎಂದು ದಬಾಯಿಸಿದ್ದ. ಆದರೆ ಅವರಿಬ್ಬರ ಫೋಟೋ ಚಂದ್ರಿಯ ಮನೆಯಲ್ಲಿ ಸಿಕ್ಕಿರುವುದನ್ನು ಹೇಳಿದಾಗ ತಲೆ ತಗ್ಗಿಸಿದ್ದ. ನೋಡು, ಗಂಗಮ್ಮ ದೊಡ್ಡ ಮನುಷ್ಯಳು. ನಮ್ಮ ಚಂದ್ರಿಗೆ ಆಗಾಗ ಹೊಟ್ಟೆ ನೋವು ಬರ್ತಿತ್ತು. ಅದಕ್ಕೆ ಆತ್ಮಹತ್ಯೆ ಮಾಡಿಕೊಂಡಳು ಅಂತ ಪೊಲೀಸ್ ಸ್ಟೇಷನ್ನಲ್ಲಿ ಹೇಳಿಕೆ ಕೊಟ್ಟಿದ್ದಾಳೆ. ನೀನು ಇನ್ನೊಂದು ಸಲ ಯಾವುದಾದ್ರೂ ಹುಡುಗಿಯರ ತಂಟೆಗೆ ಹೋದರೆ ನಾನೇ ನಿನ್ನ ಹುಟ್ಟಡಗಿಸ್ಬಿಡ್ತೇನೆ, ಹುಷಾರ್ ಎಂದಿದ್ದರು. ಅವನು ತುಟಿ ತೆಗೆದಿರಲಿಲ್ಲ. ಮಗನನ್ನು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕಾಗಿ ಕಳುಹಿಸಬೇಕೆಂಬ ಆಸೆ ಅವರಿಗಿತ್ತು. ಅವನನ್ನು ಕರೆಸಿಕೊಳ್ಳಲು ಅವನ ಇಬ್ಬರು ಅಕ್ಕಂದಿರು ಸಿದ್ಧವಾಗಿದ್ದರು. ದೊಡ್ಡವಳು ಶ್ರೀಗೌರಿ ಲಾಸ್ ಏಂಜಲೀಸ್ನಲ್ಲಿದ್ದಳು. ಎರಡನೆಯವಳು ಶ್ರೀವಿದ್ಯಾ ನ್ಯೂಯಾರ್ಕ್ನಲ್ಲಿದ್ದಳು. ಶ್ರೀಗೌರಿ ಅವಳ ಗಂಡ ಇಬ್ಬರು ಡಾಕ್ಟರ್ಸ್. ಶ್ರೀವಿದ್ಯಾ ಇಂಜಿನಿಯರ್, ಅವಳ ಗಂಡ ಡಾಕ್ಟರ್. ಮೂರನೆಯವಳು ಶ್ರೀವಿದ್ಯಾ ಶ್ರೀದೇವಿ ಆಸ್ಟ್ರೇಲಿಯಾದಲ್ಲಿದ್ದಳು. ಅವಳು ಅವಳ ಗಂಡ ಇಬ್ಬರು ಇಂಜಿನಿಯರ್ಗಳು. ಅವರೆಲ್ಲ ತುಂಬ ಅನುಕೂಲವಾಗಿ ಸಂತೋಷವಾಗಿ ಇದ್ದರು. ಅನ್ನಪೂರ್ಣಮ್ಮ ಮಗನನ್ನು ಅಮೆರಿಕಕ್ಕೆ ಕಳುಹಿಸಲು ಒಪ್ಪಿರಲಿಲ್ಲ. ಅವನನ್ನು ಅಮೆರಿಕಕ್ಕೆ ಕಳುಹಿಸಿದ್ರೆ ಅವನು ಅಲ್ಲಿಂದ ಖಂಡಿತ ವಾಪಸ್ಸು ಬರಲಾರಿ. ಅವನು ತಾನೇ ಅಲ್ಲಿಗೆ ಹೋಗಿ ಏನು ಮಾಡಬೇಕು? ಮುಂದಕ್ಕೆ ಓದ್ತಾನೆ ಕಣೆ. ಡೊನೇಷನ್ ಕೊಟ್ಟು MBBS ಓದಿಸಿದ್ರಿ. ಅವನು ಕೇಳಿದಾಗಲೆಲ್ಲ ಹಣ ಕೊಡ್ತಾ ಬಂದ್ರಿ. ಅವನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿದ್ರಿ. ಏನು ಪ್ರಯೋಜನವಾಯಿತು? ಅಮೆರಿಕಕ್ಕೆ ಹೋದರೆ ಅವನು ಖಂಡಿತ ವಾಪಸ್ಸು ಬರಲ್ಲ. ಅವನಿಗೊಂದು ಕ್ಲಿನಿಕ್ ಹಾಕಿಕೊಡಿ. ಅವನು ಒಳ್ಳೆಯವನಾದರೆ ಮುಂದೆ ನರ್ಸಿಂಗ್ ಹೋಮ್ ಕಟ್ಟಿಸ್ಕೊಡೋಣ. ಮೋಹನನಿಗೂ ವಿದೇಶದ ಹುಚ್ಚಿರಲಿಲ್ಲ. ತಂದೆ ಗಳಿಸಿರುವ ಲಕ್ಷಾಂತರ ರೂಪಾಯಿ ಆಸ್ತಿ ಇಂದಲ್ಲ ನಾಳೆ ತನ್ನದಾಗುವುದೆಂದು ಅವನಿಗೆ ಗೊತ್ತಿತ್ತು. ತಂದೆ ಕ್ಲಿನಿಕ್ ಹಾಕಿಕೊಟ್ಟಿದ್ದರು. ಅವನ ಹಸ್ತಗುಣ ಚೆನ್ನಾಗಿದ್ದುದರಿಂದ ಕ್ಲಿನಿಕ್ ಕೂಡ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಅವನು ಮಾತ್ರ ಬದಲಾಗಿರಲಿಲ್ಲ. ಅವನಿಗೆ ಮೊದಲಿನಿಂದಲೂ ಸಂಸಾರವೆಂದರೆ ಅಲರ್ಜಿ. ಮದುವೆ, ಹೆಂಡತಿ, ಮಕ್ಕಳು ಬೇಡದ ವಿಷಯಗಳಾಗಿದ್ದವು. ಅವನು ಸ್ವಚ್ಛಂದವಾಗಿ ಹಕ್ಕಿಯಂತೆ ಇರಲು ಬಯಸುತ್ತಿದ್ದ. ಆದರೆ ತಂದೆಯ ಎದುರು ನನಗೆ ಮದುವೆ ಬೇಡ ಎಂದು ಹೇಳುವ ಧೈರ್ಯ ಅವನಿಗಿರಲಿಲ್ಲ. ಮಂಜುಳಾ 12 ಗಂಟೆಯವರೆಗೂ ಗಂಡನಿಗಾಗಿ ಕಾದು ಮಲಗಿದಳು. ತನ್ನನ್ನು ಕರೆದೊಯ್ಯಲು ಬಂದಿರುವ ತಂದೆ ತಾಯಿ ತಮ್ಮ ಮನೆಯಲ್ಲಿ ಉಳಿದುಕೊಳ್ಳದಿರುವುದು ತನ್ನ ಪುಣ್ಯ ಎನ್ನಿಸಿತು. ತವರಿಗೆ ಹೋದಾಗಲೂ ಮಂಜುಳಾ ತಂದೆ ತಾಯಿಯ ಬಳಿ ತನ್ನ ದುಃಖ ತೋಡಿಕೊಂಡಿರಲಿಲ್ಲ. ಅಳಿಯ ತುಂಬ ಒಳ್ಳೆಯವನೆಂದೇ ಅವಳ ತಂದೆ ತಾಯಿ ನಂಬಿದ್ದರು. ವಾರದ ಹಿಂದೆ ಅವಳ ಅತ್ತೆ ಸೀಮಂತ ಇಟ್ಟುಕೊಳ್ಳುವುದರ ಬಗ್ಗೆ ಪ್ರಸ್ತಾಪಿಸಿದ್ದರು. ಮಂಜುಳಾಗೆ ಯಾಕೋ ಅವೆಲ್ಲ ಬೇಡವೆನ್ನಿಸಿತ್ತು. ಚಕ್ರವರ್ತಿಗಳು ಕಡ್ಡಿ ಮುರಿದಂತೆ ಹೇಳಿದ್ರು, ಅವೆಲ್ಲ ಏನೂ ಬೇಡ, ನೀನು ಸೀಮಂತ ಇಟ್ಕೊಂಡು ಊರಿನವರನ್ನೆಲ್ಲ ಊಟಕ್ಕೆ ಕರಿ, ನಿನ್ನ ಮಗರಾಯ ಮನೆಗೆ ರಾತ್ರಿ 12 ಗಂಟೆಗೆ ಬರಲಿ, ಬಂದವರೆದುರಿಗೆ ನಮ್ಮ ಮರ್ಯಾದೆ ಹೋಗುತ್ತಷ್ಟೆ. ನಿನ್ನ ಸೊಸೆಗೆ ಸುಖವಾಗಿ ಮೈ ಕಳೆಯಲಿ, ಮಗು ನಾಮಕರಣನ ಗ್ರ್ಯಾಂಡಾಗಿ ಮಾಡೋಣ. ತಂದೆ ತಾಯಿಯರಿಗೂ ಮಂಜುಳಾ ಸೀಮಂತ ಆರತಿ ಏನೂ ಬೇಡವೆಂದು ಹೇಳಿದ್ದಳು. ಅಂದು ರಾತ್ರಿ ಮೋಹನ ಮನೆಗೆ ಬಂದಾಗ 1 ಗಂಟೆಯಾಗಿತ್ತು. ಚಕ್ರವರ್ತಿಗಳು ಎದ್ದೇ ಇದ್ದರು. ಯಾಕೋ ಇಷ್ಟು ತಡ? ನನ್ನ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದಾನೆ. ಅವನಿಗೆ ಜ್ಞಾನನೇ ಬಂದಿರಲಿಲ್ಲ. ಅವನ ಮನೆಯವರೆಲ್ಲ ತುಂಬ ಗಾಬರಿಯಾಗಿದ್ರು. ಅವನಿಗೆ ಜ್ಞಾನ ಬರುವವರೆಗೂ ಇರಬೇಕಾಯಿತು. ಯಾವ ಆಸ್ಪತ್ರೆಯಲ್ಲಿದ್ದಾನೆ? ಮಾರ್ಥಾಸ್ನಲ್ಲಿದ್ದಾನೆ. ನಾಳೆ ನಿನ್ನ ಹೆಂಡತಿ ಊರಿಗೆ ಹೋಗುವ ವಿಚಾರ ನಿನಗೆ ಗೊತ್ತಿದೆ ತಾನೆ? ನಾಳೆ ನಿಮ್ಮತ್ತೆ ಮಾವ ತಿಂಡಿಗೆ 9 ಗಂಟೆಯ ಹೊತ್ತಿಗೆ ಇಲ್ಲಿಗೆ ಬರ್ತಾರೆ. ಅವರು ನಿನ್ನ ಹೆಂಡತಿನ ಕರೆದುಕೊಂಡು ಹೊರಡುವವರೆಗೂ ನೀನು ಕ್ಲಿನಿಕ್ಗೆ ಹೋಗಬೇಡ. ಆಯ್ತಪ್ಪ. ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿರುವ ನಿನ್ನ ಫ್ರೆಂಡ್ ಹೆಸರೇನು? ಅಶೋಕ್ ಕುಲಕರ್ಣಿ ಅಂತ. ಯಾವ ವಾರ್ಡ್ನಲ್ಲಿದ್ದಾನೆ? ಸ್ಪೆಷಲ್ ವಾರ್ಡ್ನಲ್ಲಿದ್ದಾನೆ. ಯಾಕಪ್ಪ? ನಮ್ಮ ರಂಗರಾಯರು ಹಾರ್ಟ್ ಅಟ್ಯಾಕ್ ಆಗಿ ಮಾರ್ಥಾಸ್ನಲ್ಲೇ ಇದ್ದಾರೆ. ನಾಳೆ ಅವರನ್ನು ನೋಡಕ್ಕೆ ಹೋದಾಗ ನಿನ್ನ ಫ್ರೆಂಡ್ನು ನೋಡಿಕೊಂಡು ಬರ್ತೇನೆ, ಅದಕ್ಕೆ ಕೇಳಿದೆ. ಮೋಹನ್ ಮಾತಾಡದೆ ಉಗುಳು ನುಂಗಿದ. ಅವನ ಬಾಯಿಂದ ಮಾತೆ ಹೊರಡಲಿಲ್ಲ. ಅಂದು ಅವನಿಗೆ ಹೊಸಬಳೊಬ್ಬಳ ಪರಿಚಯವಾಗಿತ್ತು. ಅಂದು ಅವನಿಗೆ ಪರಾಂಜಪೆಯ ಚೆಲುವು, ಹಾವಭಾವ ಮತ್ತು ಮಾತುಕತೆ ನೋಡಿ ಅವನು ಮೈಮರೆತಿದ್ದ. ಪರಾಂಜಪೆ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ RK ಪರಾಂಜಪೆಯ ಕುಟುಂಬಕ್ಕೆ ಸೇರಿದವಳು. RK ಪರಾಂಜಪೆಯ ಮಗ ಉದಯ್ ಪರಾಂಜಪೆ ಈಗ ವಿದೇಶದಲ್ಲಿದ್ದ. ಅವನ ಹೆಂಡತಿಯೇ ಸ್ವಾತಿ. ಅವಳ ಪರಿಚಯವಾದೊಡನೆ ನಿಧಿ ಸಿಕ್ಕಂತೆ ಅವನು ಹಿಗ್ಗಿದ್ದ. ಅವಳು ಅವನನ್ನು ಬನ್ನೇರುಘಟ್ಟದ ಬಳಿ ಇದ್ದ ತನ್ನ ಗೆಸ್ಟ್ ಹೌಸ್ಗೆ ಕರೆದೊಯ್ದಿದ್ದಳು. 3 ಗಂಟೆ 3 ನಿಮಿಷಗಳಂತೆ ಕಳೆದಿತ್ತು. ಅವನಿಗೆ ಹೆಂಡತಿ, ತಂದೆ, ತಾಯಿ, ಅತ್ತೆ, ಮಾವ ಯಾರ ನೆನಪು ಆಗಿರಲಿಲ್ಲ. ನೀನು ಯಾವ ಆಸ್ಪತ್ರೆಗೂ ಹೋಗಿರಲಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾಳೆ ನಿನ್ನ ಹೆಂಡತಿ ತವರಿಗೆ ಹೊರಟಿದ್ದಾಳೆ ಅನ್ನುವ ಜ್ಞಾನ ನಿನಗೆ ಬೇಡವಾ? ಆ ಹುಡುಗಿ ಸರಿಯಾಗಿ ಊಟನೂ ಮಾಡಲಿಲ್ಲ. ಹೋಗಿ ಸಮಾಧಾನ ಹೇಳೋ. ಅವನು ಮಾತನಾಡದೆ ರೂಮು ಸೇರಿ ಬಟ್ಟೆ ಬದಲಾಯಿಸಿದ. ಮಂಜುಳಾಗೆ ಎಚ್ಚರವಿದ್ದರೂ ಕಣ್ಣು ಮುಚ್ಚಿ ನಿದ್ರೆ ನಟಿಸಿದ್ದಳು. ಅವನಾಗಿ ಮಾತನಾಡಿಸುವನೇನೋ ಎನ್ನುವ ಆಸೆ ಅವಳಿಗೆ. ಮಾತನಾಡಿಸಿದರೆ ಅವಳು ಅತ್ತು ಕರೆದು ರಾಮಾಯಣ ಮಾಡುತ್ತಾಳೇನೋ ಎನ್ನುವ ಭಯ ಅವನಿಗೆ. ಹೀಗಾಗಿ ಇಬ್ಬರು ಮೌನವಾಗಿ ಆ ರಾತ್ರಿ ಕಳೆದರು. ಮರುದಿನ ಬೆಳಗ್ಗೆ ಮಂಜುಳಾ ತಲೆಗೆ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿದ್ಲು. ಅವಳ ಅತ್ತೆ ಬೀಗರಿಗೆ ತಿಂಡಿ ಮಾಡಿಸುವ ಸಂಭ್ರಮದಲ್ಲಿದ್ದಳು. ಇತ್ತೀಚೆಗೆ ಅಡುಗೆ ಕೆಲಸಕ್ಕೆಂದು 26 ವರ್ಷದ ರಂಗನಾಥ ಎನ್ನುವ ಯುವಕನನ್ನು ನೇಮಿಸಿಕೊಂಡಿದ್ದರು. ಮಂಜುಳಾ ಹಿಂದಿನ ದಿನವೇ ತನ್ನ ಸಾಮಾನು ಸರಂಜಾಮುಗಳನ್ನು ಪ್ಯಾಕ್ ಮಾಡಿಟ್ಟಿದ್ದಳು. ಮೋಹನನಿಗೆ ಎಚ್ಚರವಾದಾಗ 9 ಗಂಟೆ. ಅವನು ಜೋರಾಗಿ ಮಂಜುಳಾ ಎಂದು ಕೂಗಿದ. ಏನು? ಕಾಫಿ ತಂದ ಮಂಜುಳಾ ಕೇಳಿದ್ಲು. ಎಷ್ಟು ಹೊತ್ತಿಗೆ ಹೊರಡ್ತೀರಾ ನೀವು? 11 ಗಂಟೆಗೆ. ನಿನ್ನೆ ಬೇಗ ಬರಬೇಕು ಅಂತಿದ್ದೆ, ಆದರೆ ಆಗಲೇ ಇಲ್ಲ. ಇವತ್ತಾದರೂ ಇದ್ದು ನನ್ನನ್ನು ಕಳುಹಿಸಿಕೊಡಿ. ನನಗಾಗಿ ನಾನು ನಿಮ್ಮನ್ನು ಕೇಳ್ತಿಲ್ಲ. ನೀವು ಇಲ್ಲದೇ ಇದ್ರೆ ನಮ್ಮ ತಾಯಿ ತಂದೆ ನೊಂದುಕೊಳ್ಳುತ್ತಾರಲ್ಲ ಅಂತ ಹೇಳ್ತಿದ್ದೇನೆ. ಒಂದು ಪಕ್ಷ ನಾನೇನಾದರೂ ಹೆರಿಗೆಯಲ್ಲಿ ಸತ್ತು ಹೋದರೆ ಬರದೇ ಇರಬೇಡಿ. ಯಾಕೆಂದರೆ ಮಂಜುಳಾ, ನೀವು ಬರದೇ ಇದ್ರೆ ನಮ್ಮ ತಂದೆ ತಾಯಿ ನಿಮ್ಮ ತಂದೆ ತಾಯಿ ಬೇಜಾರು ಮಾಡ್ಕೊಳ್ತಾರೆ. ಅಕ್ಕಪಕ್ಕದವರು 108 ಕಥೆ ಕಟ್ತಾರೆ. ಏನು ಮಾತಾಡ್ತಿದೀಯಾ ಮಂಜು? ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ವಾ? ಪ್ರತಿ ವಾರ ನಿನ್ನನ್ನು ನೋಡಲು ನಾನು ಬರ್ತೀನಿ. ನಿನ್ನನ್ನು ಬಿಟ್ಟು ನಾನು ಇರಬಲ್ಲೆನಾ?